ಮಕ್ಕಳು
Welcome back to my YouTube channel. ಇವತ್ತು ಏನಪ್ಪ ಅಂದರೆ, ಇವತ್ತು ಸೋಮವಾರ ಬೆಳಿಗ್ಗೆನೆ ನೋಡಿ ಟೈಮಿಂಗ್ಸು 4 ಗಂಟೆ ಆಗಿದೆ. ಇವರು ನಮ್ಮ ಚಿಕ್ಕ ಮಗಳು, ನಮ್ಮ ಚಿಕ್ಕ ಮಗಳು ನೋಡಿ ಇವತ್ತು ಕ್ಲೀನ್ ಮಾಡಿದೆ, ಕಿಚನ್ ಎಲ್ಲ ಕ್ಲೀನ್ ಮಾಡಿಕ್ಕಿದ್ದಾಳೆ. ಸೋಮವಾರ ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ನೋಡಿ ಮನೆ ಎಲ್ಲ ಗುಡಿಸಿ ಕ್ಲೀನೇ. ನೋಡಿ ನಮ್ಮ ಮಗ ಮಲ್ಕೊಂಡಿದ್ದಾನೆ, ನಮ್ಮ ಮಗಳು ಬಿಸ್ಕೆಟ್ ತಿಂತವಳೆ,
ಮಮ್ಮಿ చూసుకోండు.
ನಮ್ಮ ಚಿನ್ನ ಮಂಚದ ಕೆಳಗಡೆ ಹೋದ್ಲು.
ಕೆಳಗಡೆ ಅವನೇ.
ಇಲ್ಲಿ ನೋಡಿ ನಮ್ಮ ರೂಬಿ ಪಾತ್ರೆಗಳು ಹಾಕಿದ್ದಾರೆ ತೊಳೆಯೋದಕ್ಕೆ. ನಮ್ಮ ದೊಡ್ಡ ಮಗಳು ರಂಗ
పదానమ్మ ఇంట్లో ಒಳ್ಳೆ
ನೋಡಿ
哎呀，哎呀妈咪，细的。
ರಂಗೋಲಿ ಹಾಕ್ತಾ ಇರೋದು ನಾಚಿಕೆ ಅಂತೆ.
ಈ ಕಡೆ ತೆಗಿ, ರಂಗೋಲಿ ಕಡೆ ತೆಗಿ. ಹಾಯ್.
ಇಲ್ಲ ನೋಡ್ರಿ ನಮ್ಮ ದೊಡ್ಡ ಮಗಳಿಗೆ ಎಷ್ಟು ನಾಚಿಕೆ
ಕೊಡು ಕೊಡು ನನ್ನ ಕೈನ.
ನೋಡಿ.
ಕೈ ಅಡ್ಡ ಬರ್ತದೆ, ಕೈ ಅಡ್ಡ ಬರ್ತದೆ. ಹಿಂಗಿಡ್ಕ, ಹಂಗಿಡ್ಕ,
ಜನ
ನೋಡ್ರಿ
ಹಿಂಗಿಡ್ಕ, ಪರವಾಗಿಲ್ಲ.
ಮಮ್ಮಿ.
ಹಿಂಗೆ
ಎಷ್ಟು ನಾಚಿಕೆ ಅಂದರೆ ಅಷ್ಟು ನಾಚಿಕೆ. ರಂಗೋಲಿ ಹಾಕ್ತಾ ಇದ್ದಾಳೆ ಮುಚ್ಚಿಟ್ಕೊಂಡು.
ಹಿಂಗಿಡ್ಕಮ್ಮ. ಹಾಂ, ಹಿಂಗೆ
ನೋಡ್ರಿ ನಿಮ್ಮ ಮನೇಲಿ ಹಿಂಗೆ ಮಾಡ್ತಾರೆ ಹೆಣ್ಮಕ್ಳು.
ನೋಡ್ರಿ.
ಹಾಂ,
ಕಾಮೆಂಟ್ಸಲ್ಲಿ ತಿಳಿಸ್ಕೊಡಿ ಗೈಸ್, ಹೆಣ್ಮಕ್ಳು ಈ ಥರ ಮಾಡಬಾರ್ದು, ವೀಡಿಯೋ ಮಾಡಿರಿ, ನಾವು ಲೈಕ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸ್ಕೊಡಿ.
ಮಾಡಬಾರ್ದು.
ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದಲ್ಲ ನೋಡಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದಲ್ಲ. ನಿಜವಾಗ್ಲೂ ಚೆನ್ನಾಗಿದೆಯಾ ಇಲ್ಲ ಅಂತ ಕಾಮೆಂಟ್ಸ್ ಮಾಡಿ ಗೈಸ್. ನೋಡಿ ಅವ್ರ ಅಮ್ಮನ ಜೊತೆ ಏನು ಫೈಟಿಂಗ್ ಮಾಡ್ತಾಳೆ ನೋಡಿ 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 ನೋಡಿ. ರಂಗೋಲಿ ಪುಡಿ ಇಲ್ಲಿ ಇಟ್ಬಿಟ್ಟವಲ್ಲ ಅಲ್ಲಿ ನೋಡಿ. ನೋಡಿ ಗೈಸ್, ಮುಖ ತೋರ್ಸೋಕ್ಕೆ ಏನು ನಾಚಿಕೆ ಬೀಳ್ತಾವಲ್ಲಂದ್ರೆ ಇವಾಗ ನೋಡಿ. ನೋಡಿ ಗೈಸ್, ನೋಡಿ ನೋಡಿ.
ನೋಡಿ guys. ಎಷ್ಟು ಚೆನ್ನಾಗಿದೆ ಕ್ಲೈಮೇಟ್. ನೋಡಿ ನೋಡಿ ನೋಡಿ, ಇವಾಗ ಕಾಣಿಸ್ತಾ ಮುಖ? ನೋಡಿ, ಇವಾಗ ಕಾಣಿಸ್ತಾ? ನೋಡಿ guys. ನೋಡಿ ನೋಡಿ. ಅಲ್ಲ, ವಿಡಿಯೋದಲ್ಲಿ ಮುಖ ತೋರ್ಸಕ್ಕೆ ಇಷ್ಟು ನಾಚಿಕೆ ಬಿದ್ದರೆ ನಾಳೆ ಮದುವೆ ಆದ್ರೆ ಹೆಂಗೆ ಗೈಸ್? ನೋಡಿ ನೋಡಿ ನೋಡಿ, ಇವಾಗ ಕಾಣಿಸ್ತಾ?
ನೋಡಿ ಗೈಸ್, 4:30ಗೆ ಎದ್ದೊಳ್ಬಿಟ್ಟು ರೀಲ್ಸ್ ನೋಡ್ತಾವನೆ. ರೀಲ್ಸು. ನಮ್ಮ ಚಿಕ್ಕ ಮಗಳು ಬಿಸ್ಕೆಟ್ ತಿನ್ಕೊಂಡು ರೀಲ್ಸ್. ಇವರು ಮೈ ಬಿಟ್ಕೊಂಡು ರೋಡ್ಗೆ ಹೋಗಿದ್ದಾರೆ.
ಇಲ್ಲ ಗೈಸ್, ಇವಾಗ ಎದ್ದಿರೋದು. ಹುಡು ಪಾಪ ಮಗಳು ರಂಗೋಲಿ ಹಾಕ್ತಾ ಇದ್ಲಲ್ಲ, ಅದಕ್ಕೋಸ್ಕರ ಹೋಗಿ ರಂಗೋಲಿ ಹಾಕ್ಸ್ಬಿಟ್ಟು ಬಂದು ಆಮೇಲೆ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಬೇಕು.
ಎಷ್ಟೊತ್ತಿಗೆ ಮಾಡ್ತಾರೆ ಕೇಳಿ ಗೈಸ್ ಪೂಜೆ. ಯಾರು ಅವ್ರು ಮಾಡ್ತಾರೆ, ಯಾರು ಮಾಡ್ತಾರೆ ಅಂದ್ಬಿಟ್ಟು.
ನನ್ನ ಮಗಳೇ ಮಾಡೋದು, ಆದ್ರೂ ನಾನು ಸಪೋರ್ಟ್ ಮಾಡ್ಬೇಕಾ ಬೇಡ?
ಏನ್ ಸಪೋರ್ಟ್ ಏನು ಇಲ್ಲ, ಇವಾಗ ಹೋಗಿ ಮಲ್ಕಂತಾರೆ ಅಷ್ಟೇ.
ಇಲ್ಲ ಇಲ್ಲ, ಮಲಗಲ್ಲ.
ಸುಮ್ಮನೆ ಎದ್ದಿರೋದು ಟೈಮ್ ಪಾಸ್ ಮಾಡೋದಕ್ಕೆ.
ಹೋಗಿ ಇವಾಗ ಸ್ನಾನ ಮಾಡಿಬಿಟ್ಟು ರೆಡಿಯಾಗಿ ಅವ್ರ ಜೊತೆ ಹೋಗೋದಷ್ಟೇ.
ಹುಡ್ಗಿರ್ ನೋಡಕ್ ಎದ್ದಿರೋದು, ಹುಡ್ಗಿರ್ ನೋಡಕ್ ಆಚೆ ಹೋಗೋದು ಹೋಗೋದು.
ನೋಡಿ ನಾನು ಬಟ್ಟೆ ಹಾಕಿಲ್ಲ, ನಾನು ಬಟ್ಟೆ ಹಾಕಿಲ್ಲ ಅಂದ್ರೂ ನಾನು ಗ್ಲಾಮರ್ ಆಗಿದ್ದೀನ ಇಲ್ಲ ನನ್ನ ಹೆಂಡತಿ ಗ್ಲಾಮರ್ ಆಗಿ, ಇದ್ರಲ್ಲಿ ಫಸ್ಟ್ ನಾನು ಗ್ಲಾಮರ್ ಆಗೇ ಇರ್ತಾನೆ, ಅದೇನು ತಪ್ಪಿಲ್ಲ.
ಹಾ, ಇವರು ಹೋಗೋದು ಆಚೆ ಹುಡ್ಗಿರ್ ನೋಡಕ್ ಹೋಗೋದು.
ಇಲ್ಲ ಗೈಸ್, ನನ್ನ ಮುಖಕ್ಕೆ ಯಾರನ್ನ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹುಡುಗಿರು ಬೀಳ್ತಾರ ಹೇಳ್ರಿ ನೀವೇ.
ಮತ್ತೆ ಏನಕ್ಕೆ ಹೋಗ್ತೀಯ ಇಷ್ಟೊತ್ತಲ್ಲಿ?
ನನ್ನ ಮಗಳು ರಂಗೋಲಿ ಹಾಕ್ತಾ ಇದ್ದಾಳೆ ಒಬ್ಳೆ, ಅದಕ್ಕೋಸ್ಕರ ನೋಡಕ್ ಹೋಗ್ತಾ ಇದ್ದೀನಿ, ಕಾವಲ್ಗಾರ.
ಹೌದಾ, ಆಯ್ತು, ನಿಮ್ಮ ಮಗಳ ರಂಗ್ ಕೊಡೋಣ. ನೋಡಿ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಗೈಸ್, ನೋಡಿ ಗೈಸ್, ನಮ್ಮ ಮಗಳು ರಂಗೋಲಿ ಹಾಕ್ತವಳೆ ಬೆಳಗ್ಗೆ.
ಏನು ಏನು
ಬರ್ಸ್ಬಿಟ್ಲು.
ಇರ್ಲಿ, ಹೊಸ್ದಾಗ ಕಲಿತಾವಲ್ಲ, ಅದ್ರಲ್ಲಿ ಏನೈತೆ?
ಇವರೆಲ್ಲ ಸುಮ್ಮನೆ ತೀಟೆ ಮಾಟಗಳು ಹೇಳೋದ್ ಬಂದಿರೋದು ಇಲ್ಲಿ.
ಏನು ತೀಟೆ ಮಾತುಗಳು? ನೀನೇನು ಊಟದಾಗ ಕಲ್ತ್ಕೊಂಬಂದಿದ್ದ?
ನನ್ನ ಮಗಳಿಗೆಲ್ಲ ಬರುತ್ತೆ.
ಎಷ್ಟು ಸರಿ ನೀನು ಇಲ್ಲಿ ಇದೇ ಜಾಗದಲ್ಲಿ ಎಷ್ಟು ಸರಿ ಹಾಕಿ ಬರ್ಸಿರ್ತೀಯ?
ಏನೂ ಇಲ್ಲ.
ನಿಮ್ಮ ಅಮ್ಮ ನಿನಗೆ ಗಿಲ್ಲಿ ಗಿಲ್ಲಿ ಕಲ್ಸ್ಕೊಟ್ಟಿರೋದು. ಏನಾದರೂ ಅವಳಿಗೇನು ಗಿಲ್ತಾ ಇಲ್ಲ, ಅವಳಷ್ಟಕ್ಕೆ ಅವಳೇ ಕಲ್ತ್ಕೊಂತವಳೆ. ಅದಕ್ಕೆ
ಎಲ್ಲ ಕಲ್ತ್ಕೊಂಡವಳೆ.
ಅದಕ್ಕೆ ಶಬಾಸ್ ಅಂತ ಹೇಳು.
ಹೌದು.
ಒರೆಸ್ತಾವಲ್ಲ ಅಂತ ಯಾಕೆ ಹೇಳ್ತೀಯ? ನೋಡಿ ಎಷ್ಟು ಚೆನ್ನಾಗಿ ಆಗ್ತಾವಲ್ಲ. ನೀನು ಯಾವತ್ತನ್ನ ಇಷ್ಟು ದೊಡ್ಡದಾಗಿ ರಂಗೋಲಿ
ನೋಡಿ ಗೈಸ್, 15 ದಿವಸ ಆಗಿದೆ ಕಾರ್ ತೊಳ್ದೆ, ಕಾರೇ ತೊಳ್ದಿಲ್ಲ ನೋಡಿ.
ದಿವಸ ಆಯ್ತಷ್ಟೇ.
ಸುಮ್ ಸುಮ್ಮನೆ ಕಾರ್ ತೊಳಿತೀನಿ ಅಂತಾರೆ, ಕಾರೇ ತೊಳಿಯಲ್ಲ ಗೈಸ್. ಏನು ಮಾಡೋಣ, ಸೋಂಬೇರಿ.
ಸೋಂಬೇರಿ ಏನಿಲ್ಲ.
ಸೋಂಬೇರಿ ಅಂದರೆ
ಸೋಂಬೇರಿ ಏನಿಲ್ಲ. 3 ದಿವಸದಿಂದ ಮೈಗೆ ಹುಷಾರಿಲ್ಲ. ಇವಾಗಲೂ ಕೆಮ್ಮು ಹಂಗೆ ಇದೆ, ಜ್ವರ ಕಮ್ಮಿ ಆಗಿದೆ ಅಷ್ಟೇ. ಅದಕ್ಕೋಸ್ಕರ ತೊಳೆದಿಲ್ಲ. ನಾಳೆ ಎಲ್ಲ ಹೆಂಗಿರುತ್ತೆ ನೋಡ್ರಿ.
ಹಾಸ್ಪಿಟ್ಲ್ಗೆ ಹೋಗ್ಬೇಕಲ್ಲ ಗೈಸ್, ಹುಷಾರಿಲ್ಲ ಅಂದರೆ.
ನನಗೆ ಇಂಗ್ಲೀಷ್ ಮೆಡಿಸಿನ್ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹೋಗಲ್ಲ, ಹಿಂಗೆ ವಾಸಿ ಮಾಡ್ಕೊಂತೀನಿ.
ಏನೋ ಅವ್ರವ್ರ ಮನ್ಸು ಬಂದಿದ್ದು ಹೇಳ್ತಾರೆ, ನಾವೇನು ಮಾಡೋಕ್ಕಾಗಲ್ಲ ಗೈಸ್. ನಮ್ಮ ಬುಟ್ರಿ ರಂಗೋಲಿ ಹಾಕ್ತಾ ಇರೋದು. ಅಷ್ಟೇ, 4 ಗಂಟೆ, 3:30, 4 ಗಂಟೆಗೆ ಎದ್ಬಿಡ್ತೀವಿ ನಾವು, ನಿದ್ದೆನೇ ಬರಲ್ಲ. ಎದ್ದು ಮನೇಲೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ.
ಕೆಲವ್ರು ತಿಳ್ಕೊತಾರೆ ಏನಪ್ಪ ಹಗಲತ್ತಲ್ಲಿ ನಿದ್ದೆ ಮಾಡ್ತಾರಂತ. ನಾವು ಯಾವತ್ತು ಹಗಲತ್ತಲ್ಲಿ ನಿದ್ದೆ ಮಾಡಲ್ಲ ಗೈಸ್. ಯಾರ ಮನೆಗೆ ನಾವು ಹೋಗಲ್ಲ, ಒಬ್ಬ ತಂಟೆಗೆ ನಾವು ಹೋಗಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ನಾವು ಇರ್ತೀವಿ ಅಷ್ಟೇ.
ಜನನ ನಂಬಿ ಜನ ಹತ್ರ ಹೇಳ್ಕೊಂಡು ಹೇಳ್ಕೊಂಡು ಸಾಕಾಗ್ಬಿಟ್ಟೈತೆ ಗೈಸ್. ಯಾರ ಹತ್ರ ಏನು ಹೇಳ್ಕೊಂಬಾರ್ದು. ನಮ್ಮ ಕಷ್ಟ ಬಂತ ದೇವ್ರ ಹತ್ರ ಕೂತ್ಕೊಂಡು ಹೇಳ್ಕೊಳೋಣ. ಜನ ಹತ್ರ ಹೇಳ್ಕೊಂಡ್ರೆ ಕೇಳಿಸ್ಕೊಂಡು ನಗಿಯವರೇ ಹೊರ್ತು ಯಾರೂ ಆರ್ಸೋರಿಲ್ಲ.
ಹೌದು, ಅದಕ್ಕೋಸ್ಕರನೇ ನಾವು 4 ಗಂಟೆಗೆ ಎದ್ಬಿಟ್ಟು ಈ ಥರ ಎಲ್ಲ ಮನೆ ಕ್ಲೀನ್ ಮಾಡಿ, ರಂಗೋಲಿ ಹಾಕಿ, ಪೂಜೆ ಮಾಡಿ, 10 ಗಂಟೆ ಒಳಗಡೆ ತಿಂದ್ಬಿಟ್ಟು 11, 12 ಗಂಟೆಗೆ ಮಲ್ಕೊತೀವಿ. 4-5 ಗಂಟೆಗೆ ಎದ್ದೇಳ್ತೀವಿ.
ನೋಡಿ ಗೈಸ್, ಅಯ್ಯೇ.
ನಮ್ಮ ಚಿರತೆ ನೋಡ್ರಿ, ನೋಡಿ.
ಇಲಿನ ಹಿಡ್ದಿರೋದು ನೋಡಿ.
ಬೇಟೆ ಆಡ್ತೈತೆ ನೋಡ್ರಿ.
ಸಾಯಿಸೇ ಸಾಯಿಸ್ಬಿಡ್ತು ಪಾಪ.
ಇದೆಟ್ಲು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಸಪಕರ ಸರಕಬರ್ ಸಬರಕರಾಯ್ ಸರ ಸರ
ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನಂತ ತಪ್ಪಾಗಿದ್ರೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ.